ಇಲ್ಲಿ ಕಂಪ್ಯೂಟರ್ ಸವಲತ್ತಿದೆ, ಬುಕ್ಸ್ ಫ್ರೀ ಬುಕ್ಸ್ ಸವಲತ್ತಿದೆ. ಆ ಯಾವುದೇ ಖರ್ಚು ಇಲ್ಲಾರ್ದಂಗೆ ಹಾಸ್ಟೆಲ್ ವ್ಯವಸ್ಥೆ, ವಸತಿ ವ್ಯವಸ್ಥೆ ಐತೆ. ಆಮೇಲೆ ಲೈಬ್ರರಿ ವ್ಯವಸ್ಥೆ ಕೂಡ ಐತೆ. ನಮ್ಗೆ twenty four into seven library ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅಜ್ಜವರು.
ಬಡತನದಿಂದ ಬರೋರಿಗೆ ತುಂಬಾ ಅನುಕೂಲ ಇದೆ ಸರ್. ಈಗ ಕನಸುಗಳು ಕಟ್ಕೊಂಡಿರ್ತಾರೆ ಓದ್ಬೇಕಂತೇಳಿ, ಬಟ್ ಫಿನ ಎಲ್ಲದಕ್ಕೂ ದುಡ್ಡೇ ಮುಖ್ಯ ಆಗಿರೋದ್ರಿಂದ ಹೊರಗಡೆ ಹೋದಾಗ ದುಡ್ಡು ಖರ್ಚಾಗತ್ತೆ ಅನ್ನೋ ಭಯದಲ್ಲಿ ದುಡಿಯೋಕಂತ ಹೋಗ್ಬಿಡ್ತಾರೆ, ಓದಕ್ಕಂತ ಹೋಗಿ ದುಡಿಯೋಕಂತ ಹೋಗ್ಬಿಡ್ತಾರೆ.
ಈಗ ನಾವು ನಮ್ಮ ಮನೆಯಲ್ಲಿ ಒಂದ್ ನಾಲ್ಕು ಜನ ಇದ್ರೇನೆ ಊಟ ಮಾಡ್ಬೇಕಾದ್ರೆ ಒಂದು ಒಂದಿನ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಬಟ್ ಇಲ್ಲಿ ಸುಮಾರು ಮೂರುವರೆ ನಾಲ್ಕು ಸಾವಿರ ಜನ ಹುಡುಗರು ಸ್ಟೂಡೆಂಟ್ಸ್ ಎಲ್ಲ ಇದಾವೆ ಸರ್.
ಸರ್, ಇಲ್ಲಿ ನೋಡಿ ಸರ್, ವೆಲ್ ಸಪೋರ್ಟಿಂಗ್ ಸ್ಟಾಫ್ ಇದೆ ಸರ್. ಇಲ್ಲಿ ಇಲ್ಲಿ ಓದಲಿಕ್ಕೆ ನಾವು ಯಾವ ಥರ ಪ್ರಾಂಪ್ಟಾಗಿ ಓದಿದ್ರೆ ಇಲ್ಲಿ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದು ಸರ್. ಪೀಸ್ ಅಂಡ್ ಕಾಮ್ ಆಗಿದೆ.
ಬರೀ ಕಾಂಪಿಟೇಟಿವ್ ಅಂದ್ರೆ ಧಾರವಾಡ ಅನ್ಕೊಂಡ್ವಿ ಸರ್. ಈ ಕೊಪ್ಪಳದಲ್ಲಿ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಸೃಷ್ಟಿ ಮಾಡಿದ್ರೆ ನಮ್ಮ ಅಜ್ಜಾರ್ ಅಂತ ಹೇಳಕ್ ಇಷ್ಟ.
ಪದಗಳ ಹೇಳಕ್ ಸಾಧ್ಯ ಇಲ್ಲ ಸರ್. ಯಾಕಂದ್ರಪ್ಪ ಅಂದ್ರ ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಪರ್ಸನ್ ಎಲ್ಲೋ ಹೋಗಿ ಓದ್ತಾನ ಅಂದ್ರಪ್ಪ ಅಂದ್ರ ಅಷ್ಟು ಖರ್ಚು ಮಾಡಿ ಓದಕ್ ಸಾಧ್ಯನೇ ಇಲ್ಲ. ಈಗಿನ ಒಂದು ಪರಿಸ್ಥಿತಿಯಲ್ಲಿ ನೋಡ್ತಿರ್ಬೋದು ನಾವು.
ನಾನು ಪ್ರಾಂಪ್ಟಾಗಿ ಹಾನೆಸ್ಟಾಗಿ ಹೇಳ್ತೀನಿ, ಇಲ್ಲಿ ಯಾರು ಪ್ರಾಂಪ್ಟಾಗಿ ಮನಸ್ಪೂರ್ವಕವಾಗಿ ಸ್ಟಡಿ ಮಾಡ್ತಾರೋ ಪ್ರಾಂಪ್ಟಾಗಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಕಟ್ಟಿಟ್ಬಿಟ್ಟು ಸರ್, ಅದರ ಡೌಟೇ ಇಲ್ಲ ಸರ್.
ನಮ್ಮ ಕರ್ನಾಟಕದಲ್ಲಿ ಯಾರು ಮಾಡದೇ ಇರುವಂತ ಒಂದು ಒಳ್ಳೆ ಸೇವೆಯನ್ನು ಶ್ರೀಗಳು ಮಾಡಿದ್ದಾರೆ. ಅವರಿಗೆ ಬಹಳ ಅಂದ್ರೆ ಬಹಳ ಅನಂತ ಅನಂತ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ ಸರ್.
ಅಕ್ಷರ ಜೋಳಿಗೆ ಸಂಸ್ಥಾನ ಶ್ರೀ ಗವಿಮಠ ಕೊಪ್ಪಳ. ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ಸಾವಿರಾರು ಮಕ್ಕಳ ಬದುಕಿಗೆ ಅನ್ನ, ಅಕ್ಷರ, ಆಶ್ರಯ ನೀಡುವ ಸತ್ಕಾರ್ಯದಲ್ಲಿ ನಾವು ಭಾಗಿಯಾಗೋಣ ಬನ್ನಿ. ನಿಮ್ಮ ಹಣೆಯ ಬೆವರ ಹನಿಯಿಂದ ಅಕ್ಷರ ಜೋಳಿಗೆಗೆ ಬಂದ ಹಣ ಸಾವಿರಾರು ಮಕ್ಕಳ ಹಣೆಯ ಬರಹವನ್ನೇ ಬದಲಿಸಲಿದೆ. ನೀಡೋಣ ತಿಂಗಳಿಗೆ ನೂರು ರೂಪಾಯಿ ಹಣ, ತೀರಿಸೋಣ ಮಾನವ ಜನ್ಮದ ಋಣ.
ಅಕ್ಷರ ಜೋಳಿಗೆ ಪುಣ್ಯ ಕಾರ್ಯದಲ್ಲಿ ನೀವು ಸ್ವ ಇಚ್ಛೆಯಿಂದ ಭಾಗಿಯಾಗಲು ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅಥವಾ hostel dot Gavimath Koppal dot O R G ವೆಬ್ಸೈಟ್ಗೆ ಭೇಟಿ ನೀಡಿ. ಕಾಣಿಕೆ ಬಟನ್ ಕ್ಲಿಕ್ ಮಾಡಿ. ಮಾಸಿಕ ದೇಣಿಗೆ ಮೊತ್ತವನ್ನು ಆಯ್ಕೆ ಮಾಡಿಕೊಂಡು ತಮ್ಮ ವಿವರ ನಮೂದಿಸಿ. ಇಮೇಲ್ ಐಡಿ, ಫೋನ್ ನಂಬರ್, ಹೆಸರು ಮತ್ತು ವಿಳಾಸ ಹಾಕಿ ಪ್ರೊಸೀಡ್ ಟು ಪೇ ಬಟನ್ನ ಕ್ಲಿಕ್ ಮಾಡಿ. Payment mode U P I, bank transfer, card payment ಆಯ್ಕೆ ಮಾಡಿಕೊಂಡು ಪೇ ಮಾಡಿ. U P I, Google Pay, PhonePe, ಪೇಟಿಎಂನಿಂದ pay ಮಾಡುವವರು ತಮ್ಮ ಲಿಂಕ್ಡ್ ಮೊಬೈಲ್ ನಂಬರ್ ಅಥವಾ ಯು ಪಿ ಐ ಐಡಿಯನ್ನು ನಮೂದಿಸಿ ಪೇ now button ಮೇಲೆ ಕ್ಲಿಕ್ ಮಾಡಿ. ಪ್ರೊಸೆಸಿಂಗ್ ರಿಂಗ್ ಬಂದ ನಂತರ ನಿಮ್ಮ Google Pay, PhonePe, Paytm open ಮಾಡಿ ಆಟೋ ಪೇ ನೋಟಿಫಿಕೇಶನ್ ಅನ್ನ ಅಪ್ರೂವ್ ಮಾಡಿ ಪೇ ಮಾಡಿ. ಪೇ ಮಾಡಿದ ತಿಂಗಳಿಂದ ಪ್ರತಿ ತಿಂಗಳು ನಿಮ್ಮ ಖಾತೆಯಿಂದ ಆಟೋ ಡೆಬಿಟ್ ಆಗಿ ಅಕ್ಷರ ಜೋಳಿಗೆಗೆ ದೇಣಿಗೆ ಸಂದಾಯವಾಗುತ್ತೆ. ಧನ್ಯವಾದಗಳು.